ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ
ಗ್ರಾಮ ಪಂಚಾಯಿತಿ ಕಾರ್ಯಾಲಯಗಳಲ್ಲಿ ಜಲಗಾರರಾಗಿ ಕೆಲಸ ನಿರ್ವಹಿಸುವ ಕಾರ್ಮಿಕರ ಪಡಿತರ ಚೀಟಿ ರದ್ದು ಮಾಡುವ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿರುವುದನ್ನು ಖಂಡಿಸಿ ಚಿಂತಾಮಣಿಯಲ್ಲಿ ಜಲಗಾರರು ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಗ್ರಾಮ ಪಂಚಾಯಿತಿ ಕಾರ್ಯಾಲಯಗಳಲ್ಲಿ ಜಲಗಾರರಾಗಿ ಕೆಲಸ ನಿರ್ವಹಣೆ ಮಾಡುತ್ತಿರುವ ನೌಕರರ ಬಿಪಿಎಲ್ ಪಡಿತರ ಚೀಟಿಯನ್ನು ರದ್ದುಗೊಳಿಸಬೇಕೆಂದು ಸರ್ಕಾರ ಆದೇಶ ಮಾಡಿರುವುದನ್ನು ಖಂಡಿಸಿ ಗ್ರಾಮ ಪಂಚಾಯಿತಿ ಜಲಗಾರರ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ನಗರದಲ್ಲಿನ ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ತಾಲೂಕು ಪಂಚಾಯಿತಿ ಇಒರವರ ಮೂಲಕ ಮುಖ್ಯಮಂತ್ರಿಗಳಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಜಲಗಾರರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಸರ್ಕಾರದ ಯಾವುದೇ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಸದರಿ ಸಿಬ್ಬಂದಿಗಳು ಕಾರ್ಮಿಕ ನೌಕರರು ಆಗಿರುವುದರಿಂದ ಕನಿಷ್ಠ ವೇತನ ಪರಿಷ್ಕೃತಗೊಂಡಂತೆ ವೇತನ ದರದಲ್ಲಿ ಬದಲಾವಣೆ ಆಗುತ್ತಿದ್ದು, ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳ ಪಡಿತರ ಚೀಟಿ ರದ್ದು ಮಾಡುತ್ತಿರುವುದರಿಂದ ಗ್ರಾಮ ಪಂಚಾಯಿತಿ ನೌಕರರಿಗೆ ತುಂಬ ತೊಂದರೆಯಾಗುತ್ತಿರುವುದು. ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ಅವಕಾಶ ನೀಡಿ ಹಾಲಿ ಇರುವ ಬಿಪಿಎಲ್ ಪಡಿತರ ಚೀಟಿಗಳನ್ನು ಯಥಾಸ್ಥಿತಿ ಮುಂದುವರಿಸಿಕೊಂಡು ಹೋಗಲು ಅನುಕೂಲ ಮಾಡಿಕೊಡಬೇಕೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಂಜುನಾಥ್, ರಮೇಶ್, ಶ್ರೀನಿವಾಸ್, ರಾಜಶೇಖರ, ಶಿವಕುಮಾರ್, ವೆಂಕಟೇಶ್, KV Ravi, Anjanappa, Narasimhappa, M Rajsingh, P Ravindra, Chowdareddy ಹಾಗೂ ತಾಲೂಕಿನ ಎಲ್ಲ ಜಲಗಾರರು ಮತ್ತಿತರರು ಹಾಜರಿದ್ದರು.
ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳು ಪಡಿತರ ಚೀಟಿಗಳನ್ನು ರದ್ದು ಮಾಡುತ್ತಿದ್ದಾರೆಂದು ಗ್ರಾಮ ಪಂಚಾಯತ್ಗಳ ಸಿಬ್ಬಂದಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಲವಾರು ಸಂದರ್ಭಗಳಲ್ಲಿ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಆರೋಗ್ಯದಿಂದ ಸಮಸ್ಯೆ ಉಂಟಾದಾಗ ನಮ್ಮ ನೌಕರರು ಮಕ್ಕಳು ಶಿಕ್ಷಣಕ್ಕೆ ಪಡಿತರ ಚೀಟಿಯನ್ನು ಬಳಕೆ ಮಾಡಲು ತೀವ್ರ ತೊಂದರೆಯಾಗಿರುವ ಕಾರಣದಿಂದ ಗ್ರಾಮ ಪಂಚಾಯತಿಗಳು ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಅವಕಾಶ ನೀಡಿ ಹಾಲಿ ಇರುವ ಬಿಪಿಎಲ್ ಪಡಿತರ ಚೀಟಿ ಯಥಾಸ್ಥಿತಿ ಮುಂದುವರಿಸಿಕೊಂಡು ಹೋಗುವಂತೆ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲ ನೀವು
ಈ ದಿವಸ ನಮ್ಮ ಚಿಂತಾಮಣಿ ವ್ಯಾಪ್ತಿಗೊಳಪಡುವ 32 ಗ್ರಾಮ ಪಂಚಾಯತಿಗಳಿಂದ ಗ್ರಾಮ ಪಂಚಾಯತ್ ನೌಕರರಾದ ಡಾಟಾ ಎಂಟ್ರಿ ಆಪರೇಟರ್ ಆಗ್ಬೋದು, ಕರ ವಸೂಲಿಗಾರರಾಗ್ಬೋದು, ಸ್ವಚ್ಛತಾಗಾರರಾಗ್ಬೋದು, ಜವಾನರಾಗ್ಬೋದು, ಇತರೆ ಸಿಬ್ಬಂದಿ ಆಗ್ಬೋದು, ಮೋಟಾರ್ ಆಪರೇಟರ್ಗಳು ಮುಖ್ಯವಾಗಿ ಅವರು ಇಲ್ಲದೆ ಕುಡಿಯೋ ನೀರೇ ಬೀಳಲ್ಲ.
ನೀರೇ ಇಲ್ಲ.
ಇವರೆಲ್ಲರೂ ಇವತ್ತು ಏನು ತಮ್ಮ ಅಹವಾಲು ಇಟ್ಕೊಂಡು ಇಲ್ಲಿ ನಮ್ಮ ತಾಲೂಕು ಪಂಚಾಯತಿಗೆ ಬಂದಿರ್ತೀರಾ, ಏನು ನೀವು ನೀಡಿದ್ದೀರಾ ಈ ಒಂದು ಅಹವಾಲನ್ನು ಮೇಲಿನ ಅಧಿಕಾರಿಗಳ ಗಮನಕ್ಕೆ ತರುತ್ತಾ, ಏನು ನೀವು ಕೇಳಿದ್ದಾರೆ ನಿಮ್ಮ ಕೋರಿಕೆಯನ್ನು ನೆರವೇರಿಸಲು ನಮ್ಮ ತಾಲೂಕು ಪಂಚಾಯತಿಯಿಂದ ನಮ್ಮ ಕಾರ್ಯನಿರ್ವಹಣೆ ಮುಖಾಂತರ ನಾವು ಕ್ರಮ ವಹಿಸ್ತೇವೆ. ಈ ಮೂಲಕ ತಮ್ಮೆಲ್ಲರಿಗೂ ಕೋರ್ತಾ ಇದ್ದೇನೆ.
ನೌಕರರು BPL card ರದ್ದಾಗುವ ಬಗ್ಗೆ ಎಲ್ಲ ಗ್ರಾಮ ಪಂಚಾಯತಿ ನೌಕರಿಗೂ ಅರಿಯಾಗಿದೆ. ನಮಗೆ ಯಾವುದೇ ಸರ್ಕಾರಿ ನೌಕರರು ಆಗಿರೋದಿಲ್ಲ, ನಾವು ಬರೀ ಗ್ರಾಮ ಪಂಚಾಯತಿ ನೌಕರಾಗಿ ಮುಂದುವರಿಸ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಸೌಲಭ್ಯಗಳು ಯಾವುದೇ ಇರುವುದಿಲ್ಲ. ಒಂದು ರಿಟೈರ್ಮೆಂಟ್ ಆಗಲಿ, ಒಂದು ಇದಾಗಲಿ, ನಮಗೆ ಈಗ BPL card ರದ್ದಾದರೆ ಮತ್ತು ನಮಗೆ 5ನೇ ತಾರೀಕು ಸಂಬಳ ಕೊಡೋದೂ ಇಲ್ಲ. ಯಾವಾಗೋ 3ನೇ ತಾರೀಕು, 3 ತಿಂಗ್ಳಿಗೊಂದು ಸಾರಿ, 4 ತಿಂಗ್ಳಿಗೊಂದು ಸಾರಿ ಕೊಡ್ತಾರೆ. ತಿಂಗಳ ತಿಂಗಳು ಸಂಬಳ ಆಗಲ್ಲ. ಈಗ BPL card ಹಿತವಾಗಿ ರದ್ದಾಗೋಗ್ಬಿಟ್ರೆ ನಾವು 1ನೇ ತಾರೀಕು ನಮ್ಮ ಮಕ್ಕಳಿಗೆ ಭೀಮಾ ಆಗ್ಬೋದು, ಓದೋದಕ್ಕಾಗ್ಬೋದು, ಮತ್ತು ರೇಷನ್ ಬಗ್ಗೆನೂ ಇರ್ಬೋದು, ನಮಗೆ ಜಾಸ್ತಿ ಅನಾನುಕೂಲ. ಮತ್ತು ನಾವು ತೋಟ, ನಾವು ಬೇರೆ ದಾರಿಗಳಲ್ಲಿ, ಕೆರೆಗಳಲ್ಲಿ ಬೋರ್ಗಳು ಹಾಕಿರ್ತಾರೆ. ಅಕಸ್ಮಾತ್ ನಾವು ಅಲ್ಲಿ ಹೋದಾಗ ನಮಗೆ ಏನಾದರೂ ಆಗ್ಬೋದು. BPL card health ಪ್ರಾಬ್ಲಮಲ್ಲಿಗೆ BPL ಕಾರ್ಡ್ಗೆ ಇದ್ರೇ ನಮಗೆ ಇದು ಕೊಡೋದು, ಇಲ್ಲಾಂದರೆ ನಮ್ಗೆ ಇನ್ನೇನು ಸೌಲಭ್ಯಗಳು ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಸರ್ಕಾರ ಮಟ್ಟದಲ್ಲಿ ಕೇಳ್ಕೊಳೋದೇನೆಂದರೆ, ನಮಗೆ BPL card ಬೇಕೇ ರದ್ದಾಗದಿರ ನಮಗೆ BPL ಕಾರ್ಡೇ ಮಾಡಿಕೊಡ್ಬೇಕಂತೇಳಿ ನಾವು ಕಾರ್ಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದರ ಬಗ್ಗೆ ಅವರು ಏನು ಕ್ರಮ ತಗೊತಾರೋ ಅದ್ರಿಗೆ ನಾವು ಕ್ರಮ ತಗೊಂಡಿಲ್ಲ ಅಂದರೆ ಮುಂದಿನ ಹೋರಾಟದಲ್ಲಿ ನಾವು ಎಚ್ಚರಿಕೆ ಕೊಟ್ಟು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಎಲ್ಲೇ ನೀರು ಬಿಡದಿರೋ ಬಂದು ಧರಣಿ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ ಇದು ಈ ಮೂಲಕ ನಿಮಗೆ ತಿಳಿಸ್ತೀವಿ.